ನಮಸ್ಕಾರ. ನಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ ಅನೇಕ ಗಿಡಮರಗಳ ಕತೆಗಳನ್ನು ಕೇಳಿರ್ತೀರ, ನೋಡಿರ್ತೀರ. ಹಾಗೆಯೇ ನಮ್ಮ ವೆಬ್ಸೈಟಲ್ಲೂ ಕೂಡ ನೂರಾರು ಗಿಡಮರಗಳ ಕತೆಗಳನ್ನು ಪ್ರಬಂಧಗಳಾಗಿ ಓದಿರಬಹುದು, ಓದಬಹುದು ಕೂಡ. ಹೀಗೆ ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರಿಂದ ಆರಂಭವಾದ ಈ ಸಸ್ಯಯಾನದ ಕಥಾಸರಣಿ ಸಿ ಪಿ ಯು ಎಸ್ನಿಂದ ನಿರಂತರವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರವರೆಗೂ ಪ್ರತಿ ವಾರ ಹೆಚ್ಚು ಕಡಿಮೆ ಕನಿಷ್ಠ ತಿಂಗಳಿಗೆ ಎರಡು ಮೂರು ಬಾರಿ ಆದ್ರೂ ನಾವು ಬೇರೆ ಬೇರೆ ಲೇಖನಗಳನ್ನು ಪ್ರಕಟಿಸಿದ್ವು. ನಂತರದಲ್ಲಿ ಸ್ವಲ್ಪ ನಿಧಾನ ಆದರೂ ಒಂದು ಕುತೂಹಲದ ಘಟನೆ ಎರಡು ಸಾವಿರದ ಇಪ್ಪತ್ತೈದರ ಜುಲೈನಲ್ಲಿ ನಡೀತು. ಆ ಕುತೂಹಲದ ಘಟನೆ ಏನು ಅಂದರೆ Moon Tree ಬಗ್ಗೆ. ಇದಕ್ಕೆ ಕಾರಣ, ನಾನು ಕಳೆದ ನಾಲ್ಕಾರು ತಿಂಗಳಲ್ಲಿ ವಿದೇಶ ಯಾತ್ರೆಗೆ ಹೋದಾಗ, ಅಮೇರಿಕಾಗೆ ಹೋದಾಗ, ಅಮೇರಿಕದ ಅಲಬಾಮಾ ರಾಜ್ಯದ ಮಾಂಟ್ಗಮರಿಯಲ್ಲಿ ನನ್ನ ಮಗನ ಮನೆಯಲ್ಲಿ ಇದ್ದ ಸಂದರ್ಭದಲ್ಲಿ ಒಂದು ಮ್ಯೂಸಿಯಂಗೆ ನಾನು ಭೇಟಿ ಕೊಟ್ಟೆ. ಆ ಮ್ಯೂಸಿಯಂನ ಹೊರ ಆವರಣದಲ್ಲಿ ಪಾರ್ಕ್ನಲ್ಲಿ ಒಂದು ಮರ ಇತ್ತು. ಆ ಮರದ ಬುಡದಲ್ಲಿ Moon Tree ಅಂತ ಒಂದು ಅದಕ್ಕೊಂದು ಬೋರ್ಡ್ ಹಾಕಿದರು. ಮತ್ತು ಅದರ ಕೆಳಗಡೆ ವಿವರಗಳಿದ್ದವು. ಏನು ಅಂದರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಚಂದ್ರಯಾನದಲ್ಲಿ, ಆ ಎಪ್ಪತ್ತೊಂದರಲ್ಲಿ ಅಪೋಲೋ ಹದಿನಾಲ್ಕನ ಚಂದ್ರಯಾನ ನಡೀತು. ಆ ಚಂದ್ರಯಾನಕ್ಕೆ ಭೂಮಿಯಿಂದ ಸುಮಾರು ಐದು ನಾಲ್ನೂರು ಐನೂರು ವಿವಿಧ ಬೀಜಗಳನ್ನು ತೆಗೆದುಕೊಂಡು ಹೋಗಿ ಅದರ ವಾಪಸ್ ತಂದು ಆ ಬೀಜಗಳಿಂದ ಏನು ಪರಿಣಾಮ ಭೂಮಿಯಿಂದ ಹೊರಗೆ ಹೋಗೋದಕ್ಕಾಗಿದೆ ಅಂಥೇಳಿ ಅಧ್ಯಯನ ಮಾಡೋದಕ್ಕೋಸ್ಕರ ಬೀಜಗಳನ್ನು ತೆಗೆದುಕೊಂಡು ಹೋಗಿ ಬಂದು ವಾಪಸ್ ಬಂದು ತಂದಂಥ ಒಂದು ಬೀಜದಿಂದ ಹುಟ್ಟಿದ ಮರ ಅದು ಆಗಿತ್ತು. ಆ ಮರ ಒಂದು ಪೈನ್ ಟ್ರೀ. ಅದನ್ನು ಅಲ್ಲಿ ನಾಟಿ ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ಅಂದರೆ ಎಪ್ಪತ್ತೊಂದರಲ್ಲಿ ತೆಗೆದುಕೊಂಡು ಹೋಗಿ ವಾಪಸ್ ತಂದು ಅದನ್ನು ನಾಟಿ ಮಾಡಿದಾಗ ಎಪ್ಪತ್ತಾರು, ಅಂದರೆ ಅದಕ್ಕೆ ಸ್ಯಾಪ್ಲಿಂಗ್ನ ಸಸಿ ಬೆಳೆಸಿ ಸಸಿಯನ್ನು ನಾಟಿ ಮಾಡಿದರು. ಇದಕ್ಕೆ Moon Tree ಅಂತ ಕರೀತಾರೆ. ಅಂದರೆ ಮೂನ್ಗೆ ಹೋಗಿ ಬಂದಂಥ ಟ್ರೀಗಳು ಅಂತ. Moon Tree ಅಂದ್ರೇನು, ಯಾಕೆ ಅಂತ ನಾನು ನಂತರ ಹೇಳ್ತೀನಿ. ನನಗಲ್ಲಿ ಕುತೂಹಲ ಆಗಿದ್ದು, ಏನಪ್ಪ ಇದು, ಯಾಕಿದು, ಹಾಗಾದ್ರೆ ಯಾವಾಗಾಯಿತು? ಎಪ್ಪತ್ತೊಂದರಲ್ಲಿ ಹೋಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತಂದು ನಾಟಿ ಮಾಡಿದ್ರು. ಎಪ್ಪತ್ತಾರರಲ್ಲೇ ಯಾಕೆ ಮಾಡಿದರು ಅಂತಂದರೆ, ಅಮೇರಿಕ ಸ್ವಾತಂತ್ರ್ಯಗೊಂಡು ಇನ್ನೂರು ವರ್ಷಗಳಾಗಿತ್ತು ಆ ಎಪ್ಪತ್ತಾರನೇ ಇಸ್ವಿಗೆ. ಅದರ ಒಂದು ನೆನಪಿಗೋಸ್ಕರ ಆ ಮೂನ್ ಟ್ರೀಗಳನ್ನು ಇಡೀ ದೇಶಾದ್ಯಂತ, ಅಮೇರಿಕ ದೇಶಾದ್ಯಂತ ಸುಮಾರು ಕಡೆಗಳಲ್ಲಿ ನೆಟ್ಟರು. ಅಂಥ ಒಂದು ಟ್ರೀ ಅಲಬಾಮದ ಮಾಂಟ್ಗಾಮರಿ ಅಲ್ಲಿ ಒಂದು ಮ್ಯೂಸಿಯಮ್ಮಿನ, ಅಂದರೆ ಅಲ್ಲಿ ಕ್ಯಾಪಿಟಲ್ ಅಂತ ಒಂದು ಮ್ಯೂಸಿಯಂ ಇದೆ. ಆ ಕ್ಯಾಪಿಟಲ್ ಮ್ಯೂಸಿಯಮ್ಮಿನ ಹೊರ ಆವರಣದಲ್ಲಿ ನಾಟಿ ಮಾಡಲಾಗಿತ್ತು. ಆ ಆ ಮರ ಇವತ್ತು ಸುಮಾರು ಐವತ್ತು ವರ್ಷದ ಮರ ಅದು. ಇವಾಗ ಐವತ್ತು ವರ್ಷದಕ್ಕೂ ಹೆಚ್ಚು ಆದಂಥ ಮರ. ಆ ಮರದ ಕುತೂಹಲಕ್ಕೆ ನಾನು ಕೆಲವೊಂದು ಫೋಟೋಗಳನ್ನ ತೆಗೆದುಕೊಂಡೆ, ಅದ್ರ ಜೊತೆಗೆ ಸೆಲ್ಫಿ ತೆಗೆದುಕೊಂಡೆ. ಆಮೇಲೆ ಇದ್ರ ಕತೆ ಏನು ಅಂತ ಹುಡುಕಿದು ನೋಡಿದ್ದಕ್ಕೆ, ಯಾಕೆಂದರೆ ಸಸ್ಯಯಾನದ ಹಿಂದೆ ಹೋಗಿದ್ದಕ್ಕೆ ಒಂದು ಭಾಳ ಆಸಕ್ತಿಯಾದಂಥ ಕುತೂಹಲಕರವಾದಂಥ ಪ್ರತಿಫಲ ಸಿ ಪಿ ಯು ಎಸ್ಗೆ ಲಭ್ಯವಾಯಿತು. ಅದೇನು ಅಂದರೆ, ನಾನು ಅದು ಯಾಕೆ ಏನು ಅದರ ಹಿಂದೆ ಹಿಂದಿನ ಎಲ್ಲ ವಿವರಗಳನ್ನು ಹುಡುಕಿ ಒಂದೆರಡು ದಿವಸದಲ್ಲಿ ಪತ್ತೆ ಹಚ್ಚಿದೆ. ಅದು ನಾಸಾದವರು ಮಾಡಿದ ಕೆಲಸ ಅಂತ ಗೊತ್ತಾಯಿತು. ನಾಸಾದವರಿಗೂ ಮತ್ತು ನಮ್ಮ ಆ ಟ್ರೀಗೂ ಇವತ್ತಿಗೂ ಸಂಬಂಧ ಏನಾದ್ರು ಇದೆಯಾ, ಮತ್ತು ಹೇಗೆ ಇಟ್ಕೊಂಡಿದ್ದಾರೆ ಐವತ್ತು ವರ್ಷಗಳ ನಂತರ ಅಂತ ಹುಡುಗಾಟ ಮಾಡಿದಾಗ ಕೆಲವೊಂದು ಟ್ರೀಗಳನ್ನು ಗುರುತಿಸಿ ಆ ಕೆಲವೊಂದು ಎಲ್ಲೆಲ್ಲಿ ಉಳಿದಿದ್ದಾವೋ ಅವನ್ನೆಲ್ಲ ನೋಡಿ ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಒಬ್ಬ ಕ್ಯುರೇಟರ್ನ ಅವರು ನೇಮಿಸಿದ್ದಾರೆ. ಆ ಕ್ಯುರೇಟರ್ನ ಇಮೇಲ್ ನಂಗೆ ಸಿಕ್ತು. ಆ ಇಮೇಲ್ನ ಪತ್ತೆ ಹಚ್ಚಿದ ಮೇಲೆ ಅವ್ರಿಗೆ ನಾನು ಮೇಲ್ ಮಾಡಿ ನನ್ನ ಆಸಕ್ತಿಗಳನ್ನು, ಸಸ್ಯಾನದ ವಿವರಗಳನ್ನೆಲ್ಲ ಹೇಳಿ ಆ ಫೋಟೋಗಳನ್ನು ಅವ್ರಿಗೆ ಕಳಿಸಿದೆ. ಅವರು ತುಂಬ ಸಂತೋಷರಾಗಿ, ಯಾಕೆಂದರೆ ಅವ್ರ ಹತ್ರ ಎಪ್ಪತ್ತಾರಲ್ಲಿ ನಾಟಿ ಮಾಡಿದ ಕೆಲವಾರು ವರ್ಷಗಳ ನಂತರದ ಒಂದು ಫೋಟೋ ಮಾತ್ರ ಇತ್ತಂತೆ. ಅದರ ಜೊತೆಗೆ ಇವತ್ತಿನ ಐವತ್ತು ವರ್ಷಗಳ ನಂತರ ಮರದ ಸ್ಥಿತಿಗತಿ ಬಗ್ಗೆ ಅವರಿಗೆ ಆ ವಿಷಯಗಳು, ಆ ಫೋಟೋಗಳು ದೊರಕಿ ತುಂಬ ಸಂತೋಷ ಆಗಿ ಈ ಫೋಟೋಗಳನ್ನು ನಾವು ಬಳಸ್ಕೋಬಹುದಾ, ಬಳಸ್ಕೊಳ್ಳೋಕೆ ನಿಮ್ಮ ಅನುಮತಿ ಕೊಡಿ ಅಂತ ಕೇಳಿದರು. ನಾನು ತುಂಬ ಸಂತೋಷವಾಗಿ ಕೊಟ್ಟೆ. ಅದು ಇವತ್ತು ನಾಸಾದ ವೆಬ್ಸೈಟ್ನಲ್ಲಿ ನಾನು ತೆಗೆದ ಫೋಟೋಗಳು ನಾಸಾದ ವೆಬ್ಸೈಟ್ನಲ್ಲಿವೆ. ಹೀಗೆ ಸಿ ಪಿ ಯು ಎಸ್ನಲ್ಲಿ ಸಸ್ಯಯಾನ ಮಾಡಿದರ ಪ್ರತಿಫಲವಾಗಿ ನಾಸಾದಲ್ಲಿ ನಮಗೊಂದು ಸ್ಥಾನ ಸಿಕ್ಕಿದೆ, ನಾಸಾದ ವೆಬ್ಸೈಟ್ನಲ್ಲಿ ನಮಗೊಂದು ಸ್ಥಾನ ಸಿಕ್ಕಿದೆ. ಅದು ಪರ್ಮನೆಂಟಾಗಿ ಉಳ್ಕೊಳ್ಳೋಂಥ ಕೆಲಸ ಆಗಿದೆ. ಹೀಗಾಗಿ ಇಂಥ ಒಂದು ಸಂತೋಷವಾದ ವಿಷಯವನ್ನು ನನ್ನ ಅಥವಾ ಮತ್ತು ನಮ್ಮ ಈ ಸಿ ಪಿ ಯು ಎಸ್ನ ಸಸ್ಯಯಾನ ಅಥವಾ ವೆಬ್ಸೈಟ್ನ ಅಥವಾ ಮತ್ತು ಇಡೀ ನಮ್ಮ ಚಾನಲ್ನ ಫಾಲೋ ಮಾಡುವ ಎಲ್ಲ ಸ್ನೇಹಿತರಿಗೆ, ಗೆಳೆಯ ಗೆಳತಿಯರಿಗೆ ಇದೊಂದು ಸಂತೋಷವನ್ನು ಹೇಳ್ಕೊಳ್ಳೋದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀವಿ. ಹಾಗಾದರೆ ಆ ಅಪೋಲೋ ಹದಿನಾಲ್ಕರಲ್ಲಿ ಹೋದಂಥ ಮೂನ್ ಟ್ರೀಗಳು ಅಂದ್ರೇನು, ಅದನ್ನು ಯಾಕೆ ಮಾಡಿದರು, ಮತ್ತು ಯಾವ್ಯಾವ ಸೀಟ್ಗಳನ್ನು ತೆಗೆದುಕೊಂಡಿದ್ರು, ಯಾರು ಇದಕ್ಕೆ ಇದರ ಹಿಂದಿನ ಇರ್ತಕ್ಕಂಥ ವಿಜ್ಞಾನಿಗಳು, ಈ ವಿಷಯಗಳನ್ನು ಹೇಳೋದಕ್ಕೆ ನಾನಿವತ್ತು ನಿಮ್ಮೊಂದಿಗಿದ್ದೇನೆ. Moon Tree ಅನ್ನುವ ಕಲ್ಪನೆ ಹುಟ್ಕೊಂಡಿದ್ದು ಎಡ್ವರ್ಡ್ ಕ್ಲಿಫ್ ಅನ್ನುವ ಒಬ್ಬ ಫಾರೆಸ್ಟರಿಂದ. ಎಡ್ವರ್ಡ್ ಕ್ಲಿಫ್ ಆ ಕಾಲದಲ್ಲಿ ಎಪ್ಪತ್ತರ ದಶಕದಲ್ಲಿ ಅಮೇರಿಕಾದ ಅರಣ್ಯ ವಿಭಾಗದ ಮುಖ್ಯಸ್ಥರಾಗಿದ್ದರು. ಅವ್ರಿಗೊಂದು ಕುತೂಹಲ ಇತ್ತು, ಭೂಮಿಯಿಂದ ಹೊರಗಡೆ ಅಂದರೆ ಭೂಮಿ ಆಚೆಗೆ ಬೀಜಗಳನ್ನು ಕಳಿಸಿ, ನಾಸಾದ ಮೂಲಕ ಕಳಿಸಿ, ಅವುಗಳು ವಾಪಸ್ ಬಂದ ನಂತರ ಅವುಗಳ ಪರಿಣಾಮ ಅಂದರೆ ಭೂಮಿಯಿಂದ ಗುರುತ್ವಾಕರ್ಷಣೆಯಿಂದ ವಿರುದ್ಧ ದಿಕ್ಕಿನಲ್ಲಿ ಹೋದಂಥ ಬೀಜಗಳಿಗೆ ಯಾವ ಪರಿಣಾಮ ಉಂಟಾಗುತ್ತೆ ಅನ್ನುವ ಕೇವಲ ಕುತೂಹಲ ಅಷ್ಟೇ. ನಿಜಕ್ಕೂ ಭೂಮಿಯಿಂದ ಎಲ್ಲ ಬೀಜಗಳಿಗೂ ಒಂದು ಗುರು ಒಂದು ಬಹಳ ಮುಖ್ಯವಾದ ಒಂದು ಒಂದು ಗುಣ ಇರುತ್ತೆ. ಅದೇನು ಅಂದರೆ ಭೂಮಿಯಿಂದ ಭೂಮಿಯ ಕಡೆಗೆ ಬೀಳ್ತಕ್ಕಂಥದ್ದು, ಭೂಮಿಯ ಕಡೆಗೆ ಬೆಳೀತಕ್ಕಂಥದ್ದು, ಜಿಯೋಟ್ರೋಪಿಸಮ್ ಅಂತ. ಅದೆಲ್ಲ ಬೇರುಗಳಿಗಿರೋ ಗುಣ. ಹಾಗೆ ಒಂದು ಬೀಜ ಮೊಳಕೆ ಹೊಡೆದ ತಕ್ಷಣ ಅದರಲ್ಲಿ ಬರೋ ಮೊದಲು ಬರತಕ್ಕಂತಹ ಒಂದು ಬೇರು ಆಗ್ತಕ್ಕಂಥ ಒಂದು ಭಾಗ ಇರುತ್ತಲ್ಲ, ಅದು ಭೂಮಿಯ ಒಳಗೆ ಹೋಗ್ತಕ್ಕಂದ್ರೆ ಭೂಮಿ ಕಡೆಗೆ ಬೆಳೆಯುತ್ತೆ. ಸೊ ಅದ್ರ ಬಗ್ಗೆ ಏನಾದ್ರು ಪ್ರ ಹೀಗೆ ಇಂಥ ಒಂದು ಸಣ್ಣ ಕುತೂಹಲ ಇಟ್ಕೊಂಡು, ಮತ್ತು ಖಂಡಿತವಾಗಿಯೂ ಅದರಿಂದ ಲಾಭ ಅಂತೂ ಇಲ್ಲ. ಯಾಕೆಂದರೆ ಅದಕ್ಕಿಂತ ನಾವು ಭೂಮಿಯಿಂದ ಹೊರಗೆ ಕಳಿಸಿದಂಥ ಎಲ್ಲ ಸೀಡ್ಸ್ಗೂ ಎಲ್ಲ ಬೀಜಗಳಿಗೂ ನಷ್ಟವೇ, ಯಾಕೆಂದರೆ ಅದು ಗುರುತ್ವಾಕರ್ಷಣೆ ವಿರುದ್ಧವಾಗಿ ಹೋಗಿರುತ್ತೆ. ಸೊ ಇಂಥ ಒಂದು ಸಣ್ಣ ಕುತೂಹಲ ಮತ್ತು ಒಂದು ರೀತಿಯ ಆಕರ್ಷಣೆ, ಅಂದರೆ ಇಂಥ ಕೆಲಸನೂ ನಾಸಾದವ್ರು ಮಾಡ್ತಾರೆ, ಇಂಥದಕ್ಕೂ ಇದೆಲ್ಲ ಅಂತ ಮಾಡ್ತಕ್ಕಂಥ ಒಂದು ಆಕರ್ಷಕವಾದಂಥ ಕುತೂಹಲ ಇಟ್ಕೊಂಡು ಮಾಡಿದ್ದಷ್ಟೇ. ಆಮೇಲೆ ಅದು ಮಾಡಲೇ ಇಲ್ಲ ಪುನಃ ಅಂಥ ಪ್ರಯೋಗಗಳನ್ನ ಇಪ್ಪತ್ತೆರಡರ ನಂತರ ಮಾಡಿದರು. ಸುಮಾರು ಐವತ್ತು ವರ್ಷಗಳವರೆಗೂ ಏನೂ ಮಾಡಲಿಲ್ಲ. ಅಂದರೆ ಹಾಗೆ ಹೋಗಿ ತೆಗೆದುಕೊಂಡು ಹೋದವರಲ್ಲಿ ಅವರಿಗೆ ಪರಿಚಯವಿದ್ದಂಥ ಒಬ್ಬ ಫಾರೆಸ್ಟರ್ ಆ ಕ್ಷಣದಲ್ಲಿ ಆ ಕಾಲದಲ್ಲಿ ಆಗಲೇ ನಾಸಾ ಸೇರಿದರು. ಅವರ ಹೆಸರು ಸ್ಟಾಟ್ ರೂಸಾ ಅಂತ. ಅವರು ಮೊದಲು ಫಾರೆಸ್ಟರ್ ಆಗಿದ್ದರು. ಸ್ಟಾಟ್ ರೂಸಾ ಅವರು ಫಾರೆಸ್ಟರ್ ಆಗಿ ಬೆಂಕಿಯನ್ನು ಆರಿಸುವುದರಲ್ಲಿ ನಿಪುಣರು. ಅಂದರೆ ಕಾಡಿಗೆ ಬಿದ್ದಂಥ ಬೆಂಕಿಯನ್ನು ಪ್ಯಾರಾಶೂಟ್ನಿಂದ ಬಂದು ಇಳಿಸೋದ್ರಲ್ಲಿ ಅಂಥ ನಿಪುಣರಾಗಿದ್ದರು ಅವರು. ಆಮೇಲೆ ಏವಿಯೇಷನ್ಗೆ ಹೋಗ್ತಾರೆ, ನಾಸಾ ಸೇರ್ತಾರೆ, ಕೊನೆಗೆ ಒಬ್ಬ ವ್ಯೋಮಯಾನಿಯಾಗಿಯೂ ಕೂಡ ಸೆಲೆಕ್ಟ್ ಆಗ್ತಾರೆ. ಅವರು ಇವ್ರಿಗೆ ಪರಿಚಯ ಇದ್ದು, ಕ್ಲಿಫ್ ಅವ್ರಿಗೆ ಪರಿಚಯ ಇತ್ತು. ಅವರು ರೂಸಾ ಅವ್ರನ್ನ ಕೇಳ್ಕೊಂಡ್ರು, ನೀವು ಯಾಕೆ ಈ ಸೀಡ್ಸ್ ತೆಗೆದುಕೊಂಡು ಹೋಗಿ ಅಲ್ಲಿ ತೆಗೆದುಕೊಂಡು ಹೋಗೋದಷ್ಟೇ, ಒಂದು ರೀತಿಯ ಸಣ್ಣ ಡಬ್ಬಿಯಲ್ಲಿ ಒಂದು ಐನೂರು ಬೀಜಗಳನ್ನು ತೆಗೆದುಕೊಂಡು ಹೋದರು. ಹಾಗೆ ತೆಗೆದುಕೊಂಡು ಹೋದ ವಾಪಸ್ ತಂದ ಒಂದು ಪ್ರಭೇದದ ಬೀಜದ ಹುಟ್ಟಿದ ಸಸಿ ಅಲ್ಲಿ ಮರವಾಗಿ ಬೆಳೆದಿತ್ತು, ಅಲಬಾಮದ ಮಾಂಟ್ಗೊಮರಿ. ಮಾಂಟ್ಗೊಮರಿ ಅಲಬಾಮ ರಾಜ್ಯದ ರಾಜಧಾನಿ. ಅದ್ರ ಜೊತೆಗೆ ಒಂದೇ ಪ್ರಭೇದವನ್ನು ಕಳಿಸಿರಲಿಲ್ಲ ಅವರು. ಅಮೆರಿಕದ ಪ್ರಮುಖವಾದಂಥ ಐದು ಮರಗಳ ಬೀಜಗಳನ್ನು ಕಳಿಸಿದರು. ಐದು ಮರಗಳಲ್ಲಿ ಒಂದು ಅಮೆರಿಕನ್ ರೆಡ್ವುಡ್, ಅದು ಬಹಳ ಫೇಮಸ್ದು. ಅತಿ ದೊಡ್ಡ ಮರಗಳಲ್ಲಿ ರೆಡ್ವುಡ್ ಟ್ರೀ ಕೂಡ ಒಂದು. ಮತ್ತು ಲಾಬ್ ಲೀಫ್ ಪೈನ್ ಅಂತ, ಅದು ಮಾಂಟ್ಗೊಮರಿಲಿರ್ತಕ್ಕಂಥ ಮರ, ಪೈನ್ ಮರ. ಮತ್ತು ಸ್ವೀಟ್ ಗಮ್ ಟ್ರೀ ಅಂತ ಇನ್ನೊಂದು, ಹಾಗೆಯೇ ಸಿಕಮೋರ್ ಟ್ರೀ ಅಂತ ಮತ್ತೊಂದು, ಮತ್ತು ಡಗ್ಲಾಸ್ ಫರ್ ಅಂತ ಅದೊಂದು ಫರ್ ಮರ, ಅದು ಒಂದು ಕೂಡ. ಹೀಗೆ ಐದು ಪ್ರಭೇದಗಳನ್ನು ಕಳಿಸಿ ಸುಮಾರು ಒಂದು ನಾನ್ನೂರಿಂದ ಐನೂರು ಬೀಜಗಳನ್ನು ಅಮೆರಿಕಕ್ಕೆ ಕಳಿಸಿ, ಸಾರಿ ಅಮೆರಿಕದಿಂದ ಚಂದ್ರಯಾನದಕ್ಕೆ ಕಳಿಸಿ, ಚಂದ್ರಯಾನಕ್ಕೆ ತೆಗೆದುಕೊಂಡು ಹೋದವರು ರೂಸಾ ಅವರು. ಅವರು ಅದನ್ನು ವಾಪಸ್ ತಂದು ಈ ಪ್ರಯೋಗವನ್ನು ಮುಂದುವರಿಸಿದರು. ಹಾಗೆ ತೆಗೆದುಕೊಂಡು ಹೋದ ಸಂದರ್ಭದಲ್ಲಿ ಸುಮಾರು ಒಂಬತ್ತು ದಿನಗಳ ಕಾಲ ಭೂಮಿಯಿಂದ ಆಚೆ ಆ ಬೀಜಗಳು ಕಳ ಇದ್ದವು. ಆ ಒಂಬತ್ತು ದಿನಗಳಲ್ಲಿ ಚಂದ್ರನ ಹತ್ತಿರ ಇದ್ದಂಥ ಸಮಯ ಒಂದು ಭೂಮಿಯ ಲೆಕ್ಕದಲ್ಲಿ ಒಂದೂವರೆ ದಿನ. ಆ ಒಂದೂವರೆ ದಿನ ಮೂವತ್ತೊಂದು ಬಾರಿ ಆ ಸ್ಪೇಸ್ ಕ್ರಾಫ್ಟ್ ಚಂದ್ರನನ್ನು ಸುತ್ತಾ ಇತ್ತು. ಹಾಗೆ ಹೋದ ಸಂದರ್ಭದಲ್ಲಿ ಮೂರು ಜನ ವ್ಯೋಮಯಾನಿಗಳು ಆ ಸ್ಪೇಸ್ ಶಿಪ್ಪಲ್ಲಿ ಹೋಗಿದ್ದರು. ಅಲನ್ ಶೆಫರ್ಡ್ ಅಂತ ಒಬ್ಬರು, ಎಡ್ಗರ್ ಮಿಷರ್ ಅಂತ ಮತ್ತೊಬ್ಬರು, ಮತ್ತು ಸ್ಟಾರ್ಟ್ ರೂಸಾ ಅವರು. ಈ ಸ್ಟಾರ್ಟ್ ರೂಸಾ ಈ ಎಕ್ಸ್ಪೆರಿಮೆಂಟನ್ನು ಮಾಡಿದರು. ಸ್ಟಾರ್ಟ್ ರೂಸಾ ಚಂದ್ರನ ಮೇಲೆ ಇಳಿಲಿಲ್ಲ. ಇನ್ನಿಬ್ಬರು ಶೆಫರ್ಡ್ ಮತ್ತು ಮಿಷರ್ ಅವರಿಬ್ಬರು ಇಳಿದ್ರು. ಇವರು ಭೂಮಿ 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 ತೆಗೆದುಕೊಂಡು ಹೋದ ಬೀಜದ ಜೊತೆಗೆ ಆ ಸ್ಪೇಸ್ ಕ್ರಿಪ್ ಭೂ ಚಂದ್ರನನ್ನು ಸುತ್ತ ಇತ್ತಲ್ಲ, ಆ ಸುತ್ತ ಇದ್ದರಲ್ಲಿ ಹಾಗೆ ಉಳ್ಕೊಂಡಿದ್ದರು. ಅಂದರೆ ಚಂದ್ರನ ಮೇಲೆ ಇಳಿದೆ ಚಂದ್ರನನ್ನು ಪ್ರಭಾವಿಸುವ ಒಂದು ಸುತ್ತಿನಲ್ಲಿ ಸುಮಾರು ಮೂವತ್ತೊಂದು ಬಾರಿ ಸುತ್ತಿದಂತಹ ಸ್ಪೇಸ್ ಕ್ರಾಫ್ಟ್ನ ಒಳಗೆ ಉಳ್ಕೊಂಡಿದ್ರು. ಆ ನಂತರ ವಾಪಸ್ ಬಂದರು. ಒಟ್ಟು ಒಂಬತ್ತು ದಿನಗಳ ಈ ಯಾತ್ರೆಯಲ್ಲಿ ಭೂಮಿಯಿಂದ ಹೊರಗೆ ಇದ್ದಂಥ ಆ ಬೀಜಗಳು ಒಂಬತ್ತು ದಿನಗಳನ್ನು ಕಳೆದು ವಾಪಸ್ ಬಂದ ಮೇಲೆ ಹುಟ್ಟಿದ್ರು. ಸುಮಾರೊಂದು ಇನ್ನೂರ ಐವತ್ತರಿಂದ ನಾನ್ನೂರು ಬೀಜಗಳು ಹುಟ್ಟಿದ್ವು ಅಂತ, ಉಳಿದ ಹುಟ್ಟಲಿಲ್ಲ ಅಂತ ಒಂದು ದಾಖಲೆ ಇದೆ. ಆ ನಂತರ ಅವುಗಳನ್ನು ಅಲ್ಲಲ್ಲಿ ಇಡೀ ದೇಶಾದ್ಯಂತ ಮತ್ತು ಬ್ರೆಜಿಲಲ್ಲಿ ಒಂದು ದೇಶವನ್ನು ಆಯ್ದುಕೊಂಡು ಅಲ್ಲೂ ಕೂಡ ನಾಟಿ ಮಾಡಿದರು. ಈಗ ಕೊನೆಗೆ ಉಳಿದಿರೋದು ಐವತ್ತು ವರ್ಷ. ಆ ಕಾಲದಲ್ಲಿ ವೆಬ್ಸೈಟ್ಗಳಿರಲಿಲ್ಲ, ಈ ಥರದ ಕನೆಕ್ಟಿವಿಟಿ ಬೇರೆ ಥರ ಕಾರಣಕ್ಕೆ ಅವುಗಳಲ್ಲಿ ಸುಮಾರು ತೊಂಬತ್ತು ಉಳಿದಿವೆ ಅಂತ ಒಂದು ಅಂದಾಜಿದೆ. ಅದರಲ್ಲಿ ಅರವತ್ತು ಮೂರು ಮರಗಳನ್ನು ಪಕ್ಕಾ ಇವುಗಳ ಸ್ಥಿತಿ ಏನಿದೆ ಅಂತ ನೋಡಿಕೊಂಡು ಆ ಪ್ರತಿಯೊಂದು ಮರಕ್ಕೂ ಒಂದೊಂದು ವೆಬ್ ಪುಟವನ್ನು ನಿರ್ಮಾಣ ಮಾಡಿ ನಾಸಾ ವೆಬ್ಸೈಟ್ನ ಆರ್ಕೈವ್ಸಲ್ಲಿ ಅದನ್ನು ಹಾಕಿದ್ದಾರೆ. ಅದರಲ್ಲಿ ಒಂದು ಪುಟ ಈ ಅಮ ಅಲಬಾಮಾದ ಮಾಂಟ್ಗೊಮರಿಯಲ್ಲಿ ಇರ್ತಕ್ಕಂಥ ಪೈನ್ ಮರಕ್ಕೆ ಕೊಡಲಾಗಿದೆ. ಆ ಪೈನ್ ಮರದಲ್ಲಿ ಪೈನ್ ಮರದ ಚಿತ್ರದ ಜೊತೆಗೆ ಇವತ್ತು ನಾನು ಕೂಡ ಕಳಿಸಿದ ಅಮೇರಿ ಆ ಮರದ ಚಿತ್ರಗಳು ಆ ವೆಬ್ಸೈಟಲ್ಲಿ ಶಾಶ್ವತವಾಗಿ ಉಳ್ಕೊಂಡಿವೆ. ಹಾಗಾಗಿ ಸಿ ಪಿ ಎಸ್ನಿಂದ ಕುತೂಹಲಕ್ಕೆ ನಾವು ಸಸ್ಯಯಾನ ಆರಂಭ ಮಾಡಿದ್ದು. ನಾಸಾದ ವೆಬ್ ಪುಟದಲ್ಲೂ ಕೂಡ ನಮ್ಮ ನಮ್ಮ ಒಂದು ಸಣ್ಣ ಆಸಕ್ತಿ ಮತ್ತು ಕುತೂಹಲದಿಂದ ಉಂಟಾದಂಥ, ನಾನೇನು ಫೋಟೋಗ್ರಾಫರ್ ಅಲ್ಲ, ಆದರೂ ಕೂಡ ನನ್ನ ಫೋಟೋಗಳು ಇವತ್ತು ನಾನು ತೆಗೆದ ನನ್ನ ಕ್ಯಾಮ್ ನಾನು ಕೇವಲ ನಮ್ಮ ಒಬ್ಬ ಮೊಬೈಲಲ್ಲಿ ತೆಗೆದಂಥ ಚಿತ್ರಗಳು ನಾಸಾದ ವೆಬ್ ಪುಟವನ್ನು ಸೇರಿವೆ. ಇದು ಸಿ ಪಿ ಎಸ್ನ ಪ್ರಯತ್ನಕ್ಕೆ ಸಿಕ್ಕಂಥ ಒಂದು ಪ್ರತಿಫಲ ಅಂತಲೇ ನಾವು ಭಾವಿಸ್ತೇ ಭಾವಿಸ್ಬೇಕಾಗುತ್ತೆ. ಆ ಅದನ್ನು ಶಾಶ್ವತವಾಗಿ ಅಲ್ಲಿ ಇಡೋದಕ್ಕೆ ಸಹಾಯ ಮಾಡಿದಂಥ ವಿಜ್ಞಾನಿ ಡೇವಿಡ್ ವಿಲಿಯಮ್ಸ್ ಅಂತ ಅವರು ಈಗ ನಾಸಾದ ಇಂತಹ ಒಂದು ಕಾರ್ಯಚಟುವಟಿಕೆ ಆರ್ಕೈವ್ಸ್ನ ಕ್ಯುರೇಟರ್ ಆಗಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಕರ್ನಾಟಕದ ಒಂದು ಯಾವುದೋ ಒಂದು ಸಣ್ಣ ಕಾರಣಕ್ಕೆ ನಾವು ಆರಂಭಿಸಿದ ಸಸ್ಯಯಾನದ ಒಂದು ಯಾತ್ರೆ ಚಂದ್ರಯಾನದ ಗಿಡದ ಚಿತ್ರವನ್ನು ತೆಗೆಯುವವರೆಗೂ ಹೋಗಿ, ನಾನೇನು ಫೋಟೋಗ್ರಾಫರ್ ಅಲ್ಲದೆ ಹೋದರೂ ಕೂಡ ನಾನು ತೆಗೆದಂಥ ಚಿತ್ರಗಳು ಅಮೇರಿಕಾದ ಸ್ವಾತಂತ್ರ್ಯೋತ್ಸವದ ಇನ್ನೂರನೇ ಸ್ವಾತಂತ್ರ್ಯೋತ್ಸವದ ಕಾರಣಕ್ಕೆ ಮಾಡಿದಂಥ ಒಂದು ಕಾರ್ಯದಲ್ಲಿ ಭಾಗಿಯಾದಂತಾಗಿ ಈಗ ಈಗ ಅದು ಐವತ್ತನೇ ವರ್ಷವನ್ನು ಆಚರಿಸ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆ ಗಿಡಗಳನ್ನು ನಾಟಿ ಮಾಡಿದ ಐವತ್ತನೇ ವರ್ಷವನ್ನು ಆಚರಿಸ್ತಾ ಇದ್ದಾರೆ. ಈಗ ಸ್ಟಾಟ್ ರೂಸಾ ಅವರು ಏನು ತೆಗೆದುಕೊಂಡು ಹೋಗಿ ನಾಟಿ ಮಾಡಿ ಅವರಿಲ್ಲ, ರೂಸಾ ಅವರು ತೀರ್ಕೊಂಡಿದ್ದಾರೆ, ಕ್ಲಿಪ್ ಅವರು ತೀರ್ಕೊಂಡಿದ್ದಾರೆ. ರೂಸಾ ಅವರ ಮಗಳು ಐವತ್ತನೇ ವರ್ಷದ ಒಂದು ಸಮಾರಂಭ, ಐವತ್ತನೇ ವರ್ಷದ ಆಚರಣೆಯನ್ನು, ಆ ಮರ ನೆಟ್ಟ ಐವತ್ತನೇ ವರ್ಷದ ಆಚರಣೆಯನ್ನು ಅವರು ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಇಂಥ ಒಂದು ಆಸಕ್ತಿಕರವಾದ ಕೆಲಸಕ್ಕೆ ನಮ್ಮದು ಒಂದು ಸಣ್ಣ ಸಹಾಯ ಆಗಿದೆ, ಕಾರಣ ಸಿಕ್ಕಿದೆ, ನೆರವು ನಮ್ಮಿಂದ ಒಂದು ನಾವು ಕೂಡ ಅದ್ರಲ್ಲಿ ಭಾಗಿಯಾಗಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಸಂತೋಷ ಆಗುತ್ತೆ. ನಮಸ್ಕಾರ.